ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಲಯನ್ ಶಿವಕುಮಾರ್ ಅವರಿಗೆ ಧ್ವನಿ ಕೊಟ್ಟ ದಣಿ ಪ್ರಶಸ್ತಿ. ಮೈಸೂರಿನ ನಾದಬ್ರಹ್ಮ ಸಂಗೀತ ಸಭಾಂಗಣದಲ್ಲಿ ಅರಸು ಜಾಗೃತಿ ಅಕಾಡೆಮಿ ವತಿಯಿಂದ ನಡೆದ ಸಮಾರಂಭದಲ್ಲಿ ಚಿಕ್ಕಬಳ್ಳಾಪುರ ಲಯನ್ಸ್ ಕ್ಲಬ್ ಜಿಲ್ಲಾಧ್ಯಕ್ಷ ಹಾಗೂ ಚಿಂತಾಮಣಿಯ ಶಿವ ಜ್ಯುವೆಲರ್ಸ್ನ ಮಾಲೀಕರಾದ ಶಿವಕುಮಾರ್ ಅವರಿಗೆ ಧ್ವನಿ ಕೊಟ್ಟ ದಣಿ ಎಂಬ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಗಿದೆ. ಸಮಾರಂಭದಲ್ಲಿ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ವಿಶ್ರಾಂತ ಕುಲಪತಿಗಳಾದ ಡಾಕ್ಟರ್ ಕೆ ಚಿದಾನಂದಗೌಡ, ಚುಟುಕರತ್ನ ಡಾಕ್ಟರ್ ಸಿಬಿಕೆ ಮತ್ತಿತರರು ಉಪಸ್ಥಿತರಿದ್ದರು. ಎ ಎನ್ ಎಂ ಆರ್ ನ್ಯೂಸ್ಗಾಗಿ ಸಿ ಎ ರಮೇಶ್, ಚಿಂತಾಮಣಿ.
ಮಾನ್ಯ ಶ್ರೀ ಜಗದೀಶ್ ಶ್ರೀ, ಸಮಾಜ ಸೇವಕರು, ಕ್ರಾಂತಿಕಾರಿ ವೀರಶೈವ ಬಳಗ ಅಧ್ಯಕ್ಷರು, ನಂಜನಗೂಡು, ಮೈಸೂರು ಮತ್ತು ಮಾನ್ಯ ಶ್ರೀ ಶಾಂತ ಮಹಾದೇವ.